ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ದಂಡಿಗನಹಳ್ಳಿ ಹೋಬಳಿ ತೆಂಕನಹಳ್ಳಿ ಅನ್ನೋ ಗ್ರಾಮ. ನಮ್ಮ ಈ ಗ್ರಾಮದ ಕನ್ನಡ ಮಾಧ್ಯಮ ಶಾಲೆಯ ಅಭಿವೃದ್ಧಿಗೆ ನಮ್ಮ ತಂಡ ಗಂಧದ ಗುಡಿ ಬಳಗ ರಿ ಕರ್ನಾಟಕ ಅನ್ನುವಂಥ ತಂಡ ಇದು ಸತತ ಎರಡನೇ ಬಾರಿ ನಮ್ಮ ಶಾಲೆಗೆ, ಮೊದಲನೇ ಬಾರಿ ಬೇಕಾಗಿರುವಂಥ ಸಾಮಗ್ರಿಗಳು, ಕ್ರೀಡೋಪಕರಣಗಳಾಗಿರಲಿ, ಕುಡಿಯೋ ಒಂದು ಫಿಲ್ಟರ್ ಆಗಿರಲಿ, ಇದು ಕಲಿಕಾ ಸಾಮಗ್ರಿಗಳನ್ನು ಕೊಟ್ಟಿದ್ದರು. ಅದಾದ ನಂತರ ಇವತ್ತು ಅವತ್ತೇ ಮಾತು ಕೊಟ್ಟೋಗಿದ್ರು, ಬಣ್ಣ ಹೊಡೆದು ಒಂದು ಶಾಲೆಯನ್ನು ಅಭಿವೃದ್ಧಿ ಮಾಡ್ತೀವಿ ಅಂತ. ಅದೇ ಅದು ಮಾತಿನಂತೆ ಸ್ವಲ್ಪ ತಡವಾಯಿತು, ಆದರೂ ಪರವಾಗಿಲ್ಲ, ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮ ಎಲ್ಲ ಗಂಧದ ಗುಡಿ ಬಳಗ ತಂಡದ ಸದಸ್ಯರಿಗೆ ಹಾಗೂ ನಮಗೆ ಬೆಳಗ್ಗೆಯಿಂದ ತುಂಬ ಚೆನ್ನಾಗಿ ಪ್ರೋತ್ಸಾಹಿಸಿದಂಥ ನಮ್ಮ ಗ್ರಾಮಸ್ಥರಿಗೆ ಮತ್ತು ಇಲ್ಲಿ ಶಾಲೆಯ ಶಿಕ್ಷಕರಿಗೆ ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಧನ್ಯವಾದಗಳು. ಈ ಗಂಧದ ಗುಡಿ ಬಳಗದ ಅಧ್ಯಕ್ಷರಾದ, ಮುಖ್ಯ ಅಧ್ಯಕ್ಷರಾಗಿ ಪ್ರಖ್ಯಾತ್ ಮತ್ತು ಉಪಾಧ್ಯಕ್ಷರು ಅರುಣ್ ಕುಮಾರ್ ಅಂತ, ಅವರು ಇವತ್ತು ಅನುಪಸ್ಥಿತಿಯಲ್ಲಿದ್ದಾರೆ. ಮತ್ತು ಈ ಶಾಲೆಗೆ ಸುಮಾರು ಬಣ್ಣ ಮತ್ತು ಎಲ್ಲ ಸೇರಿ ಒಂದು 40ರಿಂದ 45 ಸಾವಿರ ರೂಪಾಯಿ ಆಗಿರ್ಬೋದು, 45,000 ರೂಪಾಯಿ ಅಂತ ಬಣ್ಣವನ್ನು ಕೊಟ್ಟಿದ್ದೀವಿ. ಸೊ ನಮ್ಮ ಕೈಲಾದಂಥ ದಾನಿಗಳ ಸಹಾಯದಿಂದ ಈ ಒಂದು ಶಾಲೆಯ ಅಭಿವೃದ್ಧಿಗೆ ನಮ್ಮ ಗಂಧದ ಗುಡಿ ಬಳಗ ಕಾರಣವಾಗಿದೆ.
ಗಂಧದ ಗುಡಿ ಬಳಗ ರಿಜಿಸ್ಟ್ರೇಟೆಡ್ ಕರ್ನಾಟಕ ಅಧ್ಯಕ್ಷರು, ಸದಸ್ಯರು ಹಾಗೂ ಊರಿನ ಗ್ರಾಮಸ್ಥರೇ, ಈ ದಿನ ತೆಂಕನಹಳ್ಳಿ ಗ್ರಾಮದಲ್ಲಿ ಗಂಧದ ಗುಡಿ ಬಳಗದವರು ಬಣ್ಣ ಬಳಿಯುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇಂಥ ಕಾರ್ಯಕ್ರಮಗಳು ಕೆಲವೇ ಕೆಲವೇ ಶಾಲೆಗೆ ಸಿಗುತ್ತೆ, ಎಲ್ಲ ಶಾಲೆಗಳಿಗೂ ಸಿಗಲ್ಲ. ಅದೇ ರೀತಿ ಈಗ ಒಂದು ವರ್ಷದ ಮುಂಚೆ ನಮ್ಮ ಶಾಲೆಗೆ ಅಗತ್ಯ ಇರುವ ಸಾಮಗ್ರಿಗಳು, ಮಕ್ಕಳಿಗೆ ಬೇಕಾದಂಥ ಲೇಖನ ಸಾಮಗ್ರಿಗಳನ್ನು ಕೊಡಿಸಿದ್ರು. ಅವರಿಗೆ ತುಂಬ ಧನ್ಯವಾದಗಳು. ಎಷ್ಟು ಹೇಳಿದರೂ ಸಾಲದು. ಅವರಿಗೆ ಇನ್ನೂ ಹೆಚ್ಚು ಈ ಥರ ಕೆಲಸ ಮಾಡಲಿಕ್ಕೆ ದೇವರು ಆಯುರ್ ಆರೋಗ್ಯವನ್ನು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೂ ನಮ್ಮನ್ನು ಈ ಕಾರ್ಯಕ್ರಮದಲ್ಲಿ ಕರೆದು ಸನ್ಮಾನಿಸಿದ ಈ ಗ್ರಾಮಸ್ಥರಿಗೆ, ನನ್ನ ಹಳೆಯ ವಿದ್ಯಾರ್ಥಿಗಳಿಗೆ ಎಲ್ರಿಗೂ ಕೂಡ ಈ ಧನ್ಯವಾದಗಳನ್ನು ಸಲ್ಲಿಸ್ತೀನಿ.
ಎಲ್ರಿಗೂ ನಮಸ್ಕಾರ. ಫಸ್ಟ್ ಆಫ್ ಆಲ್ ನಾನು ಎಲ್ಲರಿಗೂ thanks ಹೇಳ್ತೀನಿ, ಧನ್ಯವಾದಗಳನ್ನ ಹೇಳ್ತೀನಿ. ಯಾಕೆ ಅಂತಂದರೆ ಈ ಅದ್ಭುತವಾದ ಕಾರ್ಯಕ್ಕೆ ನಾವು ಒಂದು ಕೈ ಜೋಡಿಸೋ ಅವಕಾಶ ಕೊಟ್ಟಿದಂಥ ಗಂಧದ ಗುಡಿ ಹಾಗೂ ತಂಕೇನಹಳ್ಳಿ ಗ್ರಾಮಸ್ಥರು ಹಾಗೂ ಹಿರಿಯರು, ಗುರುಗಳು ಎಲ್ಲರಿಗೂ thanks ಹೇಳ್ತೀನಿ. ಇನ್ನೊಂದು ಏನು ವಿಚಾರ ನಾನು ಹೇಳ್ತೀನಿ ಅಂತಂದರೆ, ಜನರು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ನೀವು ಪ್ರೈವೇಟೈಸೇಷನ್, ಪ್ರೈವೇಟ್ ಸ್ಕೂಲಲ್ಲಿ ಏನು ಡೊನೇಷನ್ ಲಕ್ಷ ಲಕ್ಷ ಒಂದು ವರ್ಷ ಕೊಟ್ಟು ಹೋಗ್ತೀರಾ, ಅದ್ರಲ್ಲಿ ನೀವು ಅಷ್ಟು ಬೇಡ, ಅದ್ರಲ್ಲಿ 10% ಮಾತ್ರ ಕೊಡಿ. 10% ಅಂತ ನಿಮ್ಮ ಮಕ್ಳಿಗೆ ಆ 10% ಒಂದ್ಸತಿ ನೀವು ಈ ಸರ್ಕಾರಿ ಶಾಲೆನ ಇನ್ವೆಸ್ಟ್ ಮಾಡ್ತಾ ಹೋಗಿ, ನಿಮ್ಮ ಮಗಂದು ಪೂರ ಎಜುಕೇಷನ್ ಏನಿರುತ್ತೆ ಫುಲ್ ಫ್ರೀ ಆಗುತ್ತೆ. ಗೌರ್ಮೆಂಟ್ ಇದನ್ನು ಸ್ವಲ್ಪ ಪರಿಗಣಿಸ್ಬೇಕು. ಪ್ರೈವೇಟೈಸೇಷನಲ್ಲಿ ಏನು ನೀವು ವರ್ಷಕ್ಕೆ 1 ಲಕ್ಷ ಕೊಡ್ತೀರಾ, ಅದ್ರಲ್ಲಿ 10% ಇಲ್ಲಿ ಕೊಡಿ, ನಿಮ್ಮ ಮಗನ್ಗೆ ಫುಲ್ ಫ್ರೀ ಆಗುತ್ತೆ, ನಿಮ್ಮ ದುಡ್ಡು ಉಳಿಯುತ್ತೆ ಮತ್ತು ಇಲ್ಲಿ ಸಿಗುವಂಥ ಕ್ವಾಲಿಟಿ ಎಜುಕೇಷನ್ ಬೇರೆ ಕಡೆ ಎಲ್ಲೂ ಸಿಗಲ್ಲ. ಅದು ನೀವೆಲ್ಲ ತುಂಬ ಅರ್ಥ ಮಾಡ್ಕೋಬೇಕು. ಇನ್ನೊಂದು ವಿಪರ್ಯಾಸ ಏನು ಅಂತಂದರೆ, ನಾವು ಗೌರ್ಮೆಂಟಿಗೆ ನಾವು ಟ್ಯಾಕ್ಸ್ ಎಲ್ಲ ಪೇ ಮಾಡಿ ನಾವು ಅಷ್ಟು ಗೌರ್ಮೆಂಟಿಗೋಸ್ಕರ ನಾವು ಎಕನಾಮಿ ಬಿಲ್ಡ್ ಮಾಡ್ತಾ ಇದೀವಿ, ಬಟ್ ಕೊನೆಗೆ ನಮ್ಮ ದುಡ್ಡಲ್ಲಿ ಮತ್ತೆ ನಾವೇ ಬಂದು ನಮ್ಮ ಗೌರ್ಮೆಂಟ್ ಸ್ಕೂಲ್ ಪೇಂಟ್ ಹೊಡೆಯೋ ಥರ ಆಗ್ತಾ ಇದೆ. ಅವ್ರು ಏನಕ್ಕೆ ಇದು ಇನಿಷಿಯೇಷನ್ ತಗೊಂತಾ ಇಲ್ಲ? ಇದನ್ನ ಎಲ್ಲರೂ ಕ್ವಶನ್ ಮಾಡ್ಬೇಕು ಫಸ್ಟು. ಫಸ್ಟು ಎಲ್ಲೆಲ್ಲಿ ತಾಲೂಕಿದೆ, ಜಿಲ್ಲೆಗಳಿದೆ, ಎಲ್ಲೆಲ್ಲಿ ಸರ್ಕಾರಿ ಶಾಲೆಗಳಿದೆ, ಅಲ್ಲಿರೋ ಪ್ರತಿಯೊಬ್ಬರು ಕ್ವಶನ್ ಮಾಡ್ಬೇಕಿಲ್ಲ, ನನಗೆ ಈ ಫೆಸಿಲಿಟೀಸ್ ಬೇಕು, ಈಗಿನ ಜನರೇಷನಲ್ಲಿ ಏನಿದೆ, ಯಾವ ಕ್ವಾಲಿಟೀಸ್, ಯಾವ ಸಬ್ಜೆಕ್ಟ್ ಓದಬೇಕು, ಯಾವ ನಾಲೆಜ್ ಬೇಕು, ಅದನ್ನು ನೀವು ರಿಕ್ವೆಸ್ಟ್ ಮಾಡಬೇಕು ಅವರಿಗೆ. ಇಲ್ಲ ನನಗೆ ಈ ಫೆಸಿಲಿಟೀಸ್ ಬೇಕಂತ ನೀವು ಕೇಳಬೇಕು. ಇಲ್ಲ ಅವ್ರು ಕ್ಲೋಸ್ ಮಾಡ್ಕೊಂಡು ಹೋಗಿ, ನಾವು ಏನೂ ಮಾಡೋದು ಬೇಡ. ನೀವು ಅರ್ಧಂಬರ್ಧ ಮಾಡ್ಕೊಂಡು ನೀವು ಎಫರ್ಟ್ಸ್ ಹಾಕಿ ಮಾಡಿ ಅದಕ್ಕೆ ಒಂದು ಪ್ರತಿಫಲ ಬೇಕಲ್ವಾ? ಆ ಪ್ರತಿಫಲ ಸಿಕ್ಕಿಲ್ಲ ಅಂತಂದರೆ ನೀವು ಇಷ್ಟು ಟೈಮೆಲ್ಲ ಕೊಟ್ಟಿದ್ದು ವೇಸ್ಟ್ ಅದು. ಸೊ ಹಾಗಾಗಿ ಇಲ್ಲಿ ಏನೇನು ಬೇಕು, ಈಗಿನ ಜನರೇಷನಿಗೆ ಯಾವ ಥರ ಕ್ವಾಲಿಟಿ ಎಜುಕೇಷನ್ ಬೇಕು, ಅದನ್ನು ಎಲ್ಲರೂ ಸ್ವಲ್ಪ ಅರ್ಥ ಮಾಡಿಕೊಂಡು ರಿಕ್ವೆಸ್ಟ್ ಮಾಡಿಕೊಂಡು ಡೆವಲಪ್ ಮಾಡಲೇಬೇಕು ಇದನ್ನು. ನನ್ನ ಸರ್ಕಾರಿ, ನನ್ನ ಗೌರ್ಮೆಂಟ್ ಸ್ಕೂಲ್ ನನಗೆ ಇದೇ ಥರ ಕಲ್ ಬಿಲ್ಡಿಂಗ್ ಇರಬೇಕು, ಒಂದೇ ಫ್ಲೋರ್ ಇರಬೇಕು, ಇದೇ ಕಲರ್ ಪೇಂಟಿಂಗ್ ಇರಬೇಕು, ಈ ಥರ ಇರಬೇಕು, ಆ ಥರ ಸ್ಟ್ರಿಕ್ಟ್ ಮಾಡೋರು ಎಜುಕೇಷನ್ ನಂಗೆ ಇಷ್ಟೇ ಕ್ವಾಲಿಟಿ ಇರಬೇಕು, ನಂಗೆ ಇಷ್ಟೇ ಮಕ್ಕಳು ಬೇಕು ಅಂತ ಯಾಕೆ ಮಾಡಲ್ಲ? ಸೊ ಇದನ್ನೆಲ್ಲರೂ ಅರ್ಥ ಮಾಡ್ಕೋಬೇಕು, ಅದನ್ನು ಗೌರ್ಮೆಂಟಿಗೆ ಇದನ್ನು ಪ್ರಪೋಸ್ ಮಾಡಬೇಕು. ಎಲ್ಲ ಒಟ್ಟಾಗಿ ಸೇರಿದ್ರೆ ಇದು ಸಕ್ಸಸ್ ಆಗಕ್ಕೆ ಸಾಧ್ಯ. ಸೊ ಇದೊಂದು ಮಾತನ್ನು ಹೇಳ್ತೀನಿ. ಹಾಗೆ ನಾನು ಫಸ್ಟ್ ಟೈಮ್ ಗಂಧದ ಗುಡಿ ಜೊತೆಗೆ ಬಂದಿದ್ದು. ಇದು ಒಂದು ಹೊಸ ಥರ ಎಕ್ಸ್ಪೀರಿಯನ್ಸ್. ನಾವು ಎಲ್ಲ ಥರ ಲೈಕ್ ಏನಂತಾರೆ, ದಾನದಲ್ಲಿ ಶ್ರೇಷ್ಠ ದಾನ ಬಂದು ವಿದ್ಯಾದಾನ ಅಂತ ಹೇಳ್ತಾರೆ. ಅದು ಏನೇ ಸಂಬಂಧಪಟ್ಟಿದ್ದು ಏನೇ ಕೆಲಸ ಮಾಡಿದ್ರು ನಾವು ಮಾಡೋಕ್ಕೆ ರೆಡಿ ಇರ್ತೀವಿ. ಸೊ ಈ ಅವಕಾಶ ಕೊಟ್ಟಂಥ ಗಂಧದ ಗುಡಿಗೂ thanks ಹೇಳ್ತೀನಿ. ಎಲ್ಲ ಟೀಮಿಗೂ. ಯಂಗ್ಸ್ಟರ್ಸ್ ಇದ್ದಾರೆ ಆ್ಯಂಡ್ ಮೋಟಿವೇಟೆಡ್ ಆಗಿದ್ದಾರೆ. ಏನು ಮಾಡಬೇಕು ಅನ್ನೋದು ಒಂದು ಗುರಿ, ಕರೆಕ್ಟ್ ಕ್ಲಾರಿಟಿ ಇದೆ ಅವರಿಗೆ. ಅದನ್ನು ಹಾಗೆ ಬೆಳೆಸ್ಕೊಂಡು ಹೋಗ್ಲಿ, ಹೀಗೆ ಎಲ್ಲರೂ ಸಪೋರ್ಟ್ ಮಾಡಲಿ ಅಂತ ಹೇಳ್ತಾ, ಎಲ್ಲ ವಿದ್ಯಾರ್ಥಿಗಳಿಗೂ ಆಲ್ the best ಹೇಳಿ ಆ್ಯಂಡ್ ಎಲ್ಲ ಗುರು ಹಿರಿಯರಿಗೂ thanks ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. Thank you so much.